ಜೋರಾಗಿ ಬೀಸಿದ ಗಾಳಿಯ ನಿಮಿತ್ತ ಮರವು ಬಾಗಿದಾಗ ಇನ್ನು ಮರ ಬದುಕಲ್ಲ ಎಂದು ಮುರಿದು ಬಿಡುತ್ತೇವೆ ತಾನೆ. ಆದರೆ ಯೇಸುಕ್ರಿಸ್ತನಲ್ಲಿ ಭರವಸವಿಡುವವರು ಜೀವಿತದಲ್ಲಿ ಬೀಸುವ ವಿವಿಧ ಥರದ ಗಾಳಿಯ ನಿಮಿತ್ತ ಸರಿಯಾಗಿ ನಿಲ್ಲಲಿಕ್ಕೆ ಆಗದಿರುವ ಸಂದರ್ಭದಲ್ಲಿ ಯೇಸುಕ್ರಿಸ್ತನನ್ನು ಆಶ್ರಯಿಸಿದರೆ ಅವರನ್ನು ನೇರ ನಿಲ್ಲಲು ಸಹಾಯ ಮಾಡುತ್ತಾನೆ. ಯೋಹಾನ ಎಂಟು ಹನ್ನೊಂದರಲ್ಲಿ ಕೆಟ್ಟ ನಡತೆಯುಳ್ಳ ಸ್ತ್ರೀಯು ಯೇಸುಕ್ರಿಸ್ತನ ಬಳಿಗೆ ತರಲ್ಪಟ್ಟಾಗ ಯೇಸು ಆಕೆಗೆ, ನಾನು ನಿನಗೆ ಶಿಕ್ಷೆ ವಿಧಿಸುವುದಿಲ್ಲ, ಹೋಗು, ಇನ್ನು ಮೇಲೆ ಪಾಪ ಮಾಡಬೇಡ. ಆ ಎಷ್ಟೊಂದು ಕರುಣೆಯುಳ್ಳ ದೇವರು! ಕಳವಳಗೊಳ್ಳದಿರಿ ಪ್ರಿಯರೇ. ನನ್ನ ರೋಗದಿಂದ ತಲೆ ಎತ್ತಲು ಆಗುವುದಿಲ್ಲವೆಂದು ನೆನೆಸುತ್ತಿದ್ದೀರಾ? ಸಾಲಬಾರದಿಂದ ತಲೆ ಎತ್ತಿ ನಡೆಯಲಿಕ್ಕೆ ಆಗಲ್ಲ ಎಂದು ನೆನೆಸಿಕೊಂಡಿರುವಿಯಾ? ಮಕ್ಕಳ ನಿಮಿತ್ತವಾಗಿ, ಮದುವೆ ತಡವಾಗುವುದರ ನಿಮಿತ್ತವಾಗಿ, ಹೀಗೆ ಒಂದೊಂದು ಕಾರ್ಯಗಳ ನಿಮಿತ್ತ ತಲೆ ಎತ್ತಲಾಗುವುದಿಲ್ಲವೆಂದು ನೆನೆಸುತ್ತಿರುವಿರಾ? ಯೇಸುಕ್ರಿಸ್ತನ ಬಳಿಗೆ ಬನ್ನಿರಿ, ನಿಮ್ಮ ಪಾಪವನ್ನು ಅರಿಕೆ ಮಾಡಿರಿ. ಯೇಸುಕ್ರಿಸ್ತನು ನಿಮ್ಮನ್ನು ತಲೆ ಎತ್ತಿ ನಡೆಯುವಂತೆ ಮಾಡುವ ಸರ್ವಶಕ್ತನಾದ ದೇವರಾಗಿದ್ದಾನೆ. ಮತ್ತಾಯ ಹನ್ನೆರಡು ಇಪ್ಪತ್ತರಲ್ಲಿ ಹೇಳಿದಾಗೆ, ಜಜ್ಜಿದ ದಂಟನ್ನು ಮುರಿದು ಹಾಕದೆಯೂ ಆರಿ ಹೋಗುತ್ತಿರುವ ದೀಪವನ್ನು ನಂದಿಸದೆಯೂ ನ್ಯಾಯವನ್ನು ದಿಗ್ವಿಜಯಕ್ಕಾಗಿ ಕಳಿಸಿಕೊಡುವ ದೇವರ ಬಳಿಗೆ ಬನ್ನಿ.